ಮಿಥುನ ರಾಶಿಯ ಸ್ತ್ರೀಯರು ಮನಸ್ಸು ಏನಿರುತ್ತೆ ಸ್ವಲ್ಪ ಬಹಳಷ್ಟು ಪ್ರಾಧಾನ್ಯತೆ ಉಳ್ಳಂಥದ್ದು. ಅವ್ರು ಏನೇ ಯೋಚನೆ ಮಾಡಿದ್ರು ಯಾವುದೋ ಒಂದು ಅರ್ಥ ಇರುತ್ತೆ, ಅಥವಾ ಏನೇ ಒಂದು ಯೋಜನೆಯನ್ನು ರೂಪಿಸ್ಕೊಂಡು ಆ ಒಂದು ಯೋಚನೆ ಮಾಡಿರ್ತಕ್ಕಂಥದ್ದು. ಆದ್ದರಿಂದ ಅವ್ರ ಮನಸ್ಸಿನಲ್ಲಿಯೇ ಕೆಲವೊಮ್ಮೆ ಏನಾಗುತ್ತೆ ನೋಡಿ, ಶರೀರವನ್ನು ನಿಯಂತ್ರಿಸಿಕೊಳ್ತಕ್ಕಂತಹ ಶಕ್ತಿ ಸಾಮರ್ಥ್ಯ ಇರತಕ್ಕಂಥದ್ದು, ಆರೋಗ್ಯವನ್ನು ಕೂಡ ಕಾಯ್ದುಕೊಳ್ತಕ್ಕಂಥದ್ದು, ಅವರಲ್ಲಿ ಒಂದು ಯೋಚನೆ ಇರುತ್ತಲ್ಲ ಅದು ಪ್ಲಸ್ ಪಾಯಿಂಟ್ ಇರುತ್ತೆ. ಅವರ ಮನಸ್ಸಿನಲ್ಲೂ ಕೂಡ ಸಕಾರಾತ್ಮಕವಾಗಿರ್ತಕ್ಕಂಥ ಯೋಜನೆಗಳನ್ನು ತುಂಬಿಕೊಂಡಿರ್ತಕ್ಕಂಥದ್ದು. ಹೆಚ್ಚಾಗಿ ಇವರಿಗೆ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನೋಡೋದಾದರೆ, ಹೆಚ್ಚಾಗಿ ಈ ಮಾನಸಿಕ ರೋಗಗಳಿಂದ ಪೀಡಿತರಾಗ್ತಕ್ಕಂತಹ ಈ ಮಿಥುನ್ ರಾಶಿಯ ಸ್ತ್ರೀಯರು, ಇವರಿಗೆ ಕೆಲವೊಂದು ಮಾನಸಿಕವಾಗಿರ್ತಕ್ಕಂಥ ಸಮಸ್ಯೆಗಳು ತುಂಬ ಇರುತ್ತವೆ. ಇನ್ನು ಒಂದು ವೇಳೆ ಇವರ ಮನಸ್ಸು ಪ್ರಸನ್ನವಾಗಿರಿಸಿಕೊಂಡಿದ್ದೇ ಆದರೆ ರೋಗಗಳಿಗೂ ಕೂಡ ಇವರು ಕಣ್ಣಾಮುಚ್ಚಾಲೆಯನ್ನು ಆಡಿಸಬಹುದು. ಅಂದರೆ ಇವರು ಟೆನ್ಷನ್ ಅನ್ನುವಂಥದ್ದು, ಯೋಚನೆ ಅನ್ನುವಂಥದ್ದು ಅಥವಾ ಕಲ್ಪನೆ ಅನ್ನುವಂಥದ್ದು ಅದು ಸಕಾರಾತ್ಮಕವಾಗಿದ್ದರೆ ಪರವಾಗಿಲ್ಲ, ನಕಾರಾತ್ಮಕವಾಗಿದ್ದರೆ ಆರೋಗ್ಯದ ಮೇಲೆ ಬಹಳಷ್ಟು ಪರಿಣಾಮ ಆಗ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿದೆ ಅನ್ನುವಂಥದ್ದು ಈ ಮಾತಿನ ಅರ್ಥ. ಇನ್ನು ಇವರಿಗೆ ಈ ಔಷಧಿ ಚಿಕಿತ್ಸೆಗಿಂತ ಸುಖನಿದ್ರೆ ಬಹಳಷ್ಟು ಇವರಿಗೆ ಟಾನಿಕ್ ಆಗಿ ಕೆಲಸ ಮಾಡುತ್ತೆ. ಶುದ್ಧ ಗಾಳಿ ಮತ್ತು ಸೂಕ್ತವಾಗಿರ್ತಕ್ಕಂಥ ಆಹಾರದ ಅವಶ್ಯಕತೆ ಇರ್ತಕ್ಕಂಥದ್ದು. ಆರೋಗ್ಯದ ಬಗ್ಗೆ ಅಂಥದ್ದೇನು ದೊಡ್ಡ ಸಮಸ್ಯೆ ಇಲ್ಲದೇ ಇದ್ರೂ ಕೂಡ ಮಿಥುನ್ ರಾಶಿಯವರು ಬಹಳಷ್ಟು ಚಂಚಲ ಸ್ವಭಾವದವರಾಗಿದ್ದರೂ ಕೂಡ ಬಹಳಷ್ಟು.